ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಬೇಡಿಕೆಯ ಮುನ್ನಂದಾಜು ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ BA ಪ್ರಥಮ ವರ್ಷದ ಮೊದಲನೇ ಸೆಮಿಸ್ಟರ್ನಲ್ಲಿ ಅರ್ಥಶಾಸ್ತ್ರ ವಿಷಯದಲ್ಲಿ ಈ ಒಂದು ಕೇಸ್ ಸ್ಟಡಿಯನ್ನು 15 ಅಂಕದ ಪ್ರಶ್ನೆಯಾಗಿ ಎಕ್ಸಾಮ್ ಒಳಗೆ ಕೇಳಲಾಗ್ತದೆ. ಯಾವುದು? ಬೇಡಿಕೆಯ ಮುನ್ನಂದಾಜನ್ನು ಕಂಡುಹಿಡಿಯಂತೇಳಿ. ಎಕ್ಸಾಮ್ ಒಳಗೆ ನಿಮಗೆ ಏನು ಮಾಡ್ತಾನೆ, ಈ ಕೆಳಗಿನ ಅಂಕಿಅಂಶಗಳನ್ನು ಉಪಯೋಗಿಸಿಕೊಂಡು ಟಾಟಾ ಕಾರು ಕಂಪನಿಯ ಮುಂದಿನ 5 ವರ್ಷಗಳ ಮಾರಾಟದ ಪ್ರಮಾಣವನ್ನು ಅಂದಾಜನ್ನು ಮಾಡಿರಿ ಅಂತೇಳಿ ಎಕ್ಸಾಮ್ ಒಳಗೆ 15 ಅಂಕದ ಪ್ರಶ್ನೆಯಾಗಿ ಕೇಳಲಾಗ್ತದೆ. ಈ ಒಂದು ಪ್ರಶ್ನೆಯನ್ನು ಕೇಳಿದಾಗ ಇಲ್ಲಿ ಕೆಳಗಡೆ ಅಂಕಿಅಂಶ ಕೊಡ್ತಾರೆ. ಅಂಕಿಅಂಶ ಏನು? ಒಂದು ವರ್ಷಗಳಂತೈತಿ, 2020, 2021, 22, 23 ಮತ್ತು 24 ಅಂತೇಳಿ. ಅದರ ಕೆಳಗಡೆ ಟಾಟಾ ಕಂಪನಿಯ ಮಾರಾಟದ ಪ್ರಮಾಣವನ್ನು ಕೊಡಲಾಗಿದೆ. 50 ಕೋಟಿ, 60 ಕೋಟಿ, 80 ಕೋಟಿ, 100, 150. ಈ ತೆರನಾಗಿ ನಿಮಗೆ ಅಂಕಿಅಂಶವನ್ನು ಕೊಡಲಾಗ್ತದೆ. ಈ ಅಂಕಿಅಂಶವನ್ನು ಕೊಟ್ಟು ಉಪಯೋಗಿಸಿಕೊಂಡು ನೀವೇನು ಮಾಡಬೇಕು, ಮುಂದಿನ 5 ವರ್ಷದ ಬೇಡಿಕೆಯನ್ನು ಅಂದಾಜನ್ನು ಮಾಡಬೇಕಾಗ್ತದೆ. ಓಕೆನಾ? ಈ ತೆರನಾಗಿ ನಿಮ್ಮ ಎಕ್ಸಾಮ್ ಒಳಗೆ ಕೇಳಿದಾಗ 15 ಅಂಕದ ಪ್ರಶ್ನೆಯನ್ನು ನೀವು ಪಡೆದುಕೊಳ್ಳುವುದು ಹೇಗೆ ಎಂಬುದನ್ನು ಸುಲಭವಾದ ವಿಧಾನದಲ್ಲಿ ಗ್ರಾಮೀಣ ಭಾಷೆ ಒಳಗೆ ನಿಮಗೆ ತಿಳಿಯುವಂಥ ಒಂದು ವಿಧಾನದೊಳಗೆ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೇನೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆತಂತಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಕೊನೆಗೆ ವಿಡಿಯೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡುವುದರ ಮೂಲಕ ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡ್ಕೋಬೇಕು. ಬನ್ನಿ ತರಗತಿಯನ್ನು ಪ್ರಾರಂಭವನ್ನು ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಬೇಡಿಕೆಯ ಮುನ್ನಂದಾಜನ್ನು ಕಂಡುಹಿಡಿಯುವಂಥ ವಿಧಾನ ಬಹಳ ಸರಳವಾಗಿದೆ. ಕೊಟ್ಟಂಥ ಒಂದು ಅಂಕಿಅಂಶವನ್ನು ನೀವೇನು ಮಾಡಬೇಕು, ಪ್ರಾರಂಭದಲ್ಲಿ ವರ್ಷದ ಕಾಲಮ್ಗಳನ್ನು ನೀಟಾಗಿ ಹಚ್ಕೊಂಡ್ಬಿಡ್ರಿ. ಓಕೆನಾ? ವರ್ಷದ ಕಾಲಮನ್ನು ಹಚ್ಕೊಂಡ್ಮೇಲೆ ಅದೇನು ಮಾರಾಟದ ಪ್ರಮಾಣವನ್ನು ಕೊಡಲಾಗಿದೆಯಲ್ಲ, ಆ ಮಾರಾಟದ ಪ್ರಮಾಣವನ್ನು ಕೂಡ ಈ ಥರ ಹಚ್ಕೊಂಡ್ಬಿಡ್ರಿ. ಎರಡೂ ಕಾಲಮ್ ಹಚ್ಕೊಂಡ್ಮೇಲೆ ನೀವು ಮುಂದೆ ಒಂದು ಎಕ್ಸ್ ಕಾಲಮನ್ನು, ಇನ್ನೊಂದು ಎಕ್ಸ್ ಸ್ಕ್ವೇರ್ ಕಾಲಮನ್ನು, ಇನ್ನೊಂದು XY ಕಾಲಮನ್ನು ನೀವು ರೆಡಿಯನ್ನು ಮಾಡಬೇಕಾಗ್ತದೆ. ಓಕೆನಾ?
ಕೊಟ್ಟಂಥ ಮಾರಾಟದ ಪ್ರಮಾಣ ನಾವೇನಂತ ಗಮನಿಸ್ಬೇಕಂತಂದ್ರೆ ಆ ಕಾಲಮನ್ನು ನಾವು ವಾಯ್ ಅಂತೇಳಿ ಗಮನಿಸಬೇಕಾಗ್ತದೆ. ವರ್ಷ ಅಂತ ಈಚೆ ಕಡೆ ಕೊಡಲಾಗಿದೆ. ಈಗ ನಾವು ಏನು ಮಾಡ್ಬೇಕಂತಂದ್ರೆ ಎಕ್ಸನ್ನು ಕಂಡುಹಿಡಿಬೇಕು. ನಾವು ಎಕ್ಸನ್ನು ಕಂಡುಹಿಡಿಬೇಕಂತಂದ್ರೆ ಏನು ಮಧ್ಯ ವರ್ಷ ಇರುತ್ತಲ್ಲ, ಆ ಮಧ್ಯ ವರ್ಷದಿಂದ ಕಾಲದ ವಕ್ರೀಕರಣವನ್ನು ಮಾಡುವುದರ ಮೂಲಕ ನಾವು ಎಕ್ಸನ್ನು ಕಂಡು ಹಿಡಿಬೇಕಾಗುತ್ತದೆ. ಇಲ್ಲಿ ಕೊಟ್ಟಂಥ ವರ್ಷಗಳಲ್ಲಿ ಮಧ್ಯ ವರ್ಷ ಯಾವುದು ಎಂಬುದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ನೋಡ್ರಿ, ಮಧ್ಯ ವರ್ಷ ನಾವು ಏನು ಮಾಡ್ತೇನೆ, ಇಲ್ಲಿ 2022ನ್ನು ಮಧ್ಯ ವರ್ಷವಾಗಿ ಸೆಲೆಕ್ಷನ್ ಮಾಡ್ಕೋತೇನೆ, ಆಯ್ಕೆಯನ್ನು ಮಾಡಿಕೊಳ್ಳುತ್ತೇನೆ. ಯಾವುದನ್ನು? 2022ರನ್ನು ನಾ ಏನು ಮಾಡ್ತೇನೆ, ಮಧ್ಯ ವರ್ಷವಾಗಿ ಆಯ್ಕೆಯನ್ನು ಮಾಡ್ಕೋತೇನೆ. ಆಯ್ಕೆ ಮಾಡ್ಕೊಂಡ್ಮೇಲೆ ನಾ ಏನು ಮಾಡ್ತೇವೆ ಅಂತಂದ್ರೆ ಆ 2020 ಏನಿದೆಯಲ್ಲ, ಮೊದಲನೇ ವರ್ಷ 2020, ಅಲ್ಲಿ 2022ನ್ನು ಕಳೆಯುವಂಥ ಕೆಲಸವನ್ನು ಮಾಡ್ತೇನೆ. ಅದೇನು ಮಧ್ಯ ವರ್ಷವನ್ನು ನಾವೇನು ಸೆಲೆಕ್ಷನ್ ಮಾಡ್ಕೋತೀವಲ್ಲ, ಆ ಮಧ್ಯ ವರ್ಷದಿಂದ ನಾವು ಮೇಲಿನ ವರ್ಷವನ್ನು ಕಳಿಬೇಕಾಗ್ತದೆ. ಹೀಗೆ ಕಳೆದಾಗ ಬರುವಂಥ ಉತ್ತರ -2 ಬರುತ್ತದೆ. ನೋಡಿ, ಇಲ್ಲಿ -2 ಇದೆಯಲ್ಲ, ಅದು ಹೇಗೆ ಬಂತೆ ಅಂತಂದ್ರೆ ನಾವೇನು ಮಧ್ಯ ವರ್ಷ ಇದೆಯಲ್ಲ, ಆ ಮಧ್ಯ ವರ್ಷದಿಂದ ಆ ಮೇಲಿನ ವರ್ಷವನ್ನು ಕಳೆಯುವುದರ ಮೂಲಕ ನಮಗೆ -2 ಬರ್ತದೆ. ಯಾಕಂದ್ರೆ ಕೂಡಿಸುವಾಗ ಕಳೆಯುವಾಗ ಆ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದಿರುತ್ತಲ್ಲ, ಆ ಚಿಹ್ನೆಯನ್ನು ನಾವು ಅದ್ರ ಮುಂದ್ಗಡೆ ಹಚ್ಚಬೇಕಾಗ್ತದೆ. ಹೀಗಾಗಿ -2 ಬಂತು. ಆಮೇಲೆ 2021 ಮೈನಸ್ 2022ರಲ್ಲಿ ಕಳೆಯುವಂಥ ಕೆಲಸವನ್ನು ಮಾಡ್ತೇನೆ. 2021 ಅಲ್ಲಿ ಕಳೆದಾಗ ಬರುವಂಥ ಉತ್ತರ -1 ಆಗ್ತದೆ. ಯಾಕಂತಂದರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಹಿಂಗಾಗಿ -1 ಬಂತು. ಓಕೆನಾ? ಈಗ 2022 ಒಳಗೆ 2022ನ್ನು ಕಳಿತೇನೆ. 22 ಒಳಗೆ 22 ಕಳೆದ್ರೆ ಎಷ್ಟು ಬರ್ತದೆ? ಉತ್ತರ ಶೂನ್ಯ ಬರುತ್ತದೆ. ಆಮೇಲೆ ಇನ್ನೊಂದೈತಿ 2023, 23 ಮೈನಸ್ 2022, ಅದನ್ನು ಕಳೆದಾಗ ಬರುವಂಥ ಉತ್ತರ ಎಷ್ಟು ಬರ್ತದೆ? +1 ಬರುತ್ತದೆ. ನೋಡಿ, ಇಲ್ಲಿ ಮೈನಸ್ ಅಲ್ಲ, ಪ್ಲಸ್ ಬರ್ತದೆ. ಯಾಕಂದ್ರೆ ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ. 2023 ದೊಡ್ಡ ಸಂಖ್ಯೆ, 2022 ಸಣ್ಣ ಸಂಖ್ಯೆ ಆಗ್ತದೆ. ಹೀಗಾಗಿ ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದ್ದಾಗ ನಾನು ಪ್ಲಸನ್ನು ಹಚ್ಕೋತೇನೆ. ಇನ್ನು ಒಂದು ಉಳೀತು, ಅದು ಯಾವುದು? 2024 ಒಳಗೆ 24 ಅದರೊಳಗೆ 2022ನ್ನು ಕಳಿತೇನೆ. ಆಗ ಬರುವಂಥ ಉತ್ತರ ಏನು ಬರ್ತದೆ? 2 ಬರುತ್ತದೆ. ಓಕೆನಾ? ಈ ತೆರನಾಗಿ ನಾವೇನು ಮಾಡಬೇಕು? ಎಕ್ಸ್ ಕಾಲಮನ್ನು ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ವೆರಿ ಈಜಿ ಅದ.
ಇವೇನು ವರ್ಷಗಳಿರ್ತಾವಲ್ಲ, 20, 21, 22, 23, 24, 5 ವರ್ಷವನ್ನು ಕೊಡಲಾಗಿದೆ. ಆ ಕೊಟ್ಟಂಥ 5 ವರ್ಷದೊಳಗೆ ಮಧ್ಯ ವರ್ಷ ಯಾವುದು? ಇಲ್ಲಿ 2022 ಮಧ್ಯ ವರ್ಷ ಇದೆ. ಅಲ್ಲಿ ನಾವೇನು ಮಾಡಬೇಕು? ಆ ಮೇಲಿನ ವರ್ಷದಲ್ಲಿ ಆ 22ನ್ನು ಕಳೆಯುತ್ತಾ ಹೋಗಬೇಕು. ಆ ಕಳೆದಾಗ ಇಲ್ಲಿ -2 ಬಂತಿ ನೋಡಿ. 2020ರಲ್ಲಿ 2022 ಕಳೆದ್ರೆ -2 ಬಂತಿ. 2021ರೊಳಗೆ 2022 ಕಳೆದ್ರೆ -1 ಬಂತಿ. ಆಮೇಲೆ 2023ರಲ್ಲಿ 2022 ಕಳೆದ್ರೆ +1 ಬಂತಿ. ಆಮೇಲೆ 2024ರಲ್ಲಿ 2022 ಕಳೆದ್ರೆ ಅದು +2 ಆಗ್ತದೆ. ಈ ತೆರನಾಗಿ ಎಕ್ಸ್ ಕಾಲಮನ್ನು ನಾವು ಸುಲಭವಾಗಿ <clears throat> ಯಾವುದೇ ಒಂದು ಕ್ಯಾಲ್ಸಿ ಸಹಾಯವಿಲ್ಲದೆ ಕಳೆಯುವುದರ ಮೂಲಕ ನಾವು ಇಲ್ಲಿ ಮಾಡ್ಬೋದು, ಎಕ್ಸ್ ಕಾಲಮನ್ನು ಪತ್ತೆಯನ್ನು ಹಚ್ಚಬಹುದು. ಈ ಎಕ್ಸ್ ಕಾಲಮನ್ನು ಪತ್ತೆ ಹಚ್ಚಿದ ಮೇಲೆ ಇನ್ನೊಂದು ಎಕ್ಸ್ ಸ್ಕ್ವೇರ್ ಕಾಲಮನ್ನು ಪತ್ತೆ ಹಚ್ಕೋ. ಈಗ ಎಕ್ಸ್ ಆಯಿತು, ಈಗ ಯಾವುದು ಎಕ್ಸ್ ಸ್ಕ್ವೇರ್ ಇಲ್ಲಿದೆಯಲ್ಲ, ಈ ಕಾಲಮನ್ನು ಪತ್ತೆ ಹಚ್ಚಬೇಕು. ಎಕ್ಸ್ ಏನು ಬಂದಿದೆಯಲ್ಲ, ಈ ಎಕ್ಸನ್ನು ಎರಡು ಸಲ ಗುಣಾಕಾರ ಮಾಡಿದ್ರೆ ಅದು ಎಕ್ಸ್ ಸ್ಕ್ವೇರು ಆಗುತ್ತದೆ. ಓಕೆನಾ? ಇಲ್ಲಿ -2 ಐತಿ. -2ಅನ್ನು ನಾವು ಎರಡು ಸಲ ಗುಣಾಕಾರ ಮಾಡಿದಾಗ ಹೇಗೆ ಅಂತಂದ್ರೆ ಇಲ್ಲಿ ನೋಡಿ ಮಾಡ್ತೀನಿ, -2 ಇಂಟು -2 ಈ ಥರ ಗುಣಾಕಾರ ಮಾಡಿದಾಗ ಬರುವಂಥ ಉತ್ತರ -2 ಇಂಟು -2 ಅಂತಂದ್ರೆ ಅದು ಉತ್ತರ -4 ಆಗೋದಿಲ್ಲ, +4 ಆಗುತ್ತದೆ. ಯಾಕಂತಂದ್ರೆ ನಾವು ಗುಣಾಕಾರ ಮಾಡುವಾಗ ಮೈನಸ್ ಇಂಟು ಮೈನಸ್ ಇತ್ತಂತಂದ್ರೆ ಅದು ಪ್ಲಸ್ ಆಗುತ್ತದೆ. ಏನು ಮೈನಸ್ ಇಂಟು ಮೈನಸ್ ಇದ್ದರೆ ಅದು ಪ್ಲಸ್ ಆಗುತ್ತದೆ. ಇದು ನೀವು 10ನೇ ತರಗತಿ ಓದುವಾಗ ಗಣಿತ ವಿಷಯದಲ್ಲಿ ಬರುವಂಥ ಫಾರ್ಮುಲಾ ಆಗ್ತದೆ. ಏನು ಮೈನಸ್ ಇಂಟು ಮೈನಸ್ ಏನು ಪ್ಲಸ್ ಆಗ್ತದೆ. ಹೀಗಾಗಿ -2ಅನ್ನು ನಾನು ಎರಡು ಸಲ ಗುಣಾಕಾರ ಮಾಡಿದ್ರೆ -2 ಇಂಟು -2 ಅಂತಂದ್ರೆ ಎರಡು ಗುಣಾಕಾರ ಮಾಡಿದಾಗ ಬರುವಂಥ ಉತ್ತರ ಏನಾಗ್ತದೆ? 4 ಆಗುತ್ತದೆ. ಅದಾದಮೇಲೆ ಈ -1ಅನ್ನು ಎರಡು ಸಲ ಗುಣಾಕಾರ ಮಾಡಿದ್ರೆ -1 ಇಂಟು -1 ಅಂತಂದ್ರೆ ಬರುವಂಥ ಉತ್ತರ 1 ಆಗುತ್ತದೆ. ಈಗ 1ಅನ್ನು ಎರಡು ಸಲ ಗುಣಾಕಾರ ಮಾಡಿದ್ರೆ ಅದು ಕೂಡ 1 ಬರುತ್ತದೆ. 2ಅನ್ನು ಎರಡು ಸಲ ಗುಣಾಕಾರ ಮಾಡಿದ್ರೆ 2 ಎರಡಲೇ ಎಷ್ಟಾಗ್ತದೆ? 4 ಆಗುತ್ತದೆ. ಈ ತೆರನಾಗಿ ಈ ಎಕ್ಸ್ ಕೊಟ್ಟಂಥ ಏನು ಕಾಲಮ್ ಇದೆಯಲ್ಲ, ಈ ಕಾಲಮನ್ನು ನಾವು ಎರಡು ಸಲ ಗುಣಾಕಾರ ಮಾಡುವುದರ ಮೂಲಕ ಎಕ್ಸ್ ಸ್ಕ್ವೇರನ್ನು ಕಂಡು ಹಿಡಿಬಹುದು. ಇಲ್ಲಿ ತಪ್ಪುವಂಥ ಏನು ಸಂಭವ ಅಂತಂದ್ರೆ ಇಲ್ಲಿ -2 ಏನಿದೆಯಲ್ಲ, ಈ ತೆರನಾಗಿ ನಾವು ಏನು ಗುಣಾಕಾರ ಮಾಡ್ತೇವಲ್ಲ, ಎರಡು ಸಲ ಗುಣಾಕಾರ ಏನು ಮಾಡ್ತೇವಲ್ಲ, ಮಾಡುವಾಗ ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಚಿಹ್ನೆಯನ್ನು ಪ್ಲಸ್ ಅಂತ ಹಚ್ಚಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಇಲ್ಲಿ ಎರಡು ಚಿಹ್ನೆ ಮೈನಸ್ ಇದ್ದು ಅಂತಂದ್ರೆ ಗುಣಾಕಾರ ಮಾಡುವಾಗ ನಾವು ಗುಣಾಕಾರ ಮಾಡಿದ ಮೇಲೆ ಅದು ಚಿಹ್ನೆ ಏನಾಗ್ತದೆ? ಪ್ಲಸ್ಸು ಆಗುತ್ತದೆ. ಯಾಕಂದ್ರೆ ಮೈನಸ್ ಇಂಟು ಮೈನಸ್ಸು ಪ್ಲಸ್ಸು, ಓಕೆನಾ? ಹೀಗಾಗಿ -2 ಇಂಟು -2 ಅಂತಂದ್ರೆ ಅದು ಬರುವಂಥ ಉತ್ತರ ಏನಾಗ್ತದೆ? +4 ಆಗುತ್ತದೆ. ಈ ತೆರನಾಗಿ ನಾವು ಎಕ್ಸ್ ಸ್ಕ್ವೇರ್ ಕಾಲಮನ್ನು ಪತ್ತೆ ಹಚ್ಚುವಂಥ ವಿಧಾನ ಆಗಿದೆ. ಇದಾದಮೇಲೆ ಇನ್ನೊಂದು ಕಾಲಮನ್ನು ನಾವು ಪತ್ತೆ ಹಚ್ಚಬೇಕು, ಎಕ್ಸ್ ವೈ ಅಂತೇಳಿ. ಆ ಎಕ್ಸ್ ವೈ ಕಾಲಮನ್ನು ಪತ್ತೆ ಹಚ್ಚೋದು ಅದು ಕೂಡ ತುಂಬ ಸರಳವಾದಂಥ ವಿಧಾನ. ಇಲ್ಲಿ ಎಕ್ಸ್ ಕಾಲಮ್ ಏನಿದೆಯಲ್ಲ, ಈ ಎಕ್ಸು ಮತ್ತು ವೈ ಈ ಎರಡೂ ಕಾಲಮನ್ನು ಗುಣಾಕಾರ ಮಾಡಿದ್ರೆ ನಮಗೇನು ಸಿಗ್ತದೆ? ಓಕೆನಾ? ನೋಡ್ರಿ, ಈಗ ಎರಡು ಕಾಲಮ್ ಅದು. ಈಗ ನಾವೇನು ಪತ್ತೆ ಹಚ್ಚಬೇಕು? ಎಕ್ಸ್ ಕಾಲಮನ್ನು ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡ್ಕೋಬೇಕು. ಎಕ್ಸ್ ಕಾಲಮು ತಡೀರಿ, ವೇಟ್ ಮಾಡಿರಿ. ಓಕೆ, ಈಗ ಎಕ್ಸ್ ಕಾಲಮ್ ಏನಿದೆ? ಎಕ್ಸು 50 ಇದೆ, ವಾಯ್ 50 ಇದೆ, ಎಕ್ಸು -2 ಇದೆ. 52 ಎಷ್ಟಾಗ್ತದೆ? 100 ಆಗುತ್ತದೆ. ಎಂಥ 100 ಅಂತಂದ್ರೆ -100. ಯಾಕಂತಂದ್ರೆ 50 ಇಂಟು -2 ಇದೆ, 52ಲಿ 100. ಎಂಥ 100 ಅಂತಂದ್ರೆ -100. ಯಾಕಂದ್ರೆ ಮೈನಸ್ ಪ್ಲಸ್ ಇಂಟು ಮೈನಸ್ ಏನಾಗ್ತದೆ? ಅದು ಮೈನಸ್ ಆಗುತ್ತದೆ. ಹೀಗಾಗಿ -100 ಬಂತು. ವಾಯಿ 60 ಇದೆ, ಎಕ್ಸು -1 ಇದೆ, 61ಲೇ 60 ಆಗ್ತದೆ. ಹೀಗಾಗಿ ಉತ್ತರ ಎಷ್ಟು ಬರ್ತದೆ? -1. ಯಾಕಂದರೆ ಒಂದು ಕಡೆ ಮೈನಸ್ ಐತಿ, ಒಂದು ಕಡೆ ಪ್ಲಸ್ ಐತಿ. ಮೈನಸ್ ಇಂಟು ಪ್ಲಸ್ ಏನಾಗ್ತದೆ? ಮೈನಸ್ ಆಗುತ್ತದೆ. ಆಮೇಲೆ 80 ಮತ್ತು ಶೂನ್ಯವನ್ನು ನಾವು ಗುಣಾಕಾರ ಮಾಡಿದಾಗ ಬರುವಂಥ ಉತ್ತರ ಶೂನ್ಯವಾಗುತ್ತದೆ. 100 ಇಂಟು 1 ಅಂತಂದರೆ ಅದು 100 ಆಗುತ್ತದೆ. 150 ಇಂಟು 2 ಅಂತಂದರೆ ಅದು 300 ಆಗುತ್ತದೆ. ನಿಮಗೆ ಸಿಂಪಲ್ ಅಂತಂದ್ರೆ ಈ ಇಷ್ಟಕ್ಕೆ ನಡುವೆ ನೀವೇನು ಮಾಡ್ಕೋಬೇಕು? ಗುಣಾಕಾರವನ್ನು ಮಾಡಿದರೆ ನಿಮಗೆ ಯಾವ ಕಾಲಮ್ ಸಿಗ್ತದೆ? ಎಕ್ಸ್ ವೈ ಕಾಲಮ್ಮು ಸಿಗುತ್ತದೆ. ಇಷ್ಟೆಲ್ಲ ನಾವು ಏನು ಮಾಡಬೇಕು? ಇಷ್ಟು ಮೂಲಕ ನಾವು ಕಾಲಮನ್ನು ರೆಡಿ ಮಾಡ್ಕೋಬೇಕಾಗ್ತದೆ. ಓಕೆನಾ? ಇಲ್ಲಿಯ ತನಕ ನಿಮಗೆ ಅಂಡರ್ಸ್ಟ್ಯಾಂಡ್ ಆತಂತೇಳಿ ತಿಳಿದುಕೊಳ್ಳುತ್ತೇನೆ. ಈ ನಾಲ್ಕು ಕಾಲಮನ್ನು ನೀವು ಪತ್ತೆ ಹಚ್ಚಿದ ಮೇಲೆ ಈ ವಾಯ್ ಕಾಲಮ್ ಏನಿದೆಯಲ್ಲ, ಅದನ್ನು ಕೊನೆಗೆ ಏನು ಮಾಡಿರಿ? ಕೂಡಿಸ್ಕೋರಿ. ಸಿಗ್ಮಾ ವೈ is equal to ಏನು? ಸಿಗ್ಮಾ ವೈ is equal to ಇವನಿಷ್ಟು ಕೂಡಿಸಿದಾಗ 440 ಆಗುತ್ತದೆ.
ಈ ಎಕ್ಸ್ ಕಾಲಮ್ ಏನಿದೆಯಲ್ಲ, ಅವನಷ್ಟು ಏನು ಮಾಡಿರಿ? ಕೂಡಿಸ್ಕೋರಿ. -2 ಮತ್ತು -1 ಕೂಡಿಸಿದಾಗ -3 ಆಗ್ತದೆ. ಆಮೇಲೆ +1 ಮತ್ತು +2 ಕೂಡಿಸಿದಾಗ ಅದು 3 ಆಗುತ್ತದೆ. ಈಗ -3 ಮತ್ತು +3 ಎರಡು ಕಳೆದಾಗ ಬರುವಂಥ ಉತ್ತರ ಏನಾಗ್ತದೆ? ಶೂನ್ಯವಾಗುತ್ತದೆ. ಹೇಗೆ ಅಂತಂದ್ರೆ, ಒಂದು ಕಡೆ -3 ಐತಿ, ಇನ್ನೊಂದು ಕಡೆ +3 ಐತಿ. ಉತ್ತರ ಏನು ಬರ್ತದೆ? ಶೂನ್ಯ ಆಗುತ್ತದೆ. ಮೂರೊಳಗೆ ಮೂರು ಕಳೆದ್ನಿ. ಎರಡು ಚಿಹ್ನೆಗಳು ಮೈನಸ್ ಇದ್ದಾಗ ನಾವು ಏನು ಮಾಡ್ಕೋಬೇಕು? ಕೂಡಿಸ್ಬೇಕು. ಕೂಡಿಸಿ ಚಿಹ್ನೆ ಮಾತ್ರ ಅದನ್ನೇ ಇಡುವಂಥ ಕೆಲಸವನ್ನು ಮಾಡ್ಕೋಬೇಕು. ಹೀಗಾಗಿ ಇದು ಶೂನ್ಯ ಬಂತಿ. 4 1 5, 1 4 5, 5 5 ಕೂಡಿಸಿದ್ರೆ ಇದು 10 ಆಗ್ತದೆ. ಸಿಗ್ಮಾ ಎಕ್ಸ್ ಸ್ಕ್ವೇರ್ ಎಷ್ಟು ಬಂತಿ? 10 ಬಂತಿ. ಆಮೇಲೆ ಎಕ್ಸ್ ವೈ ಇದೆಲ್ಲ ಅಷ್ಟು ಕೂಡ್ಸ್ಕೊಂಬಿಡ್ರಿ. -100 ಮತ್ತು -60ಯನ್ನು ಎರಡು ಕೂಡಿಸಿದಾಗ -160 ಆಗ್ತದೆ. ಇವೆರಡು ಕೂಡಿಸಿದಾಗ 400 ಆಯಿತು. ಈಗ 400 ಒಳಗೆ -160ಯನ್ನು ಕಳಿಬೇಕು. ಕಳೆದಾಗ ಬರುವಂಥ ಉತ್ತರ ಎಷ್ಟಾಗ್ತದೆ? 240 ಆಗುತ್ತದೆ. ಓಕೆನಾ? ಈ ವಿಧಾನದ ಮೂಲಕ ನಾವೇನು ಮಾಡ್ಕೊಂಡ್ವಿ? ಕಾಲಮ್ಗಳನ್ನು ರೆಡಿ ಮಾಡಿ ಕೊನೆಗೆ ಕೂಡಿಸುವಂಥ ಕೆಲಸವನ್ನು ಮಾಡಿದ್ವಿ. ಎನ್ ಅಂದರೆ 5 ವರ್ಷ, ಸಿಗ್ಮಾ ವಾಯ್ ಅಂದರೆ 440, ಸಿಗ್ಮಾ ಎಕ್ಸ್ ಅಂತಂದ್ರೆ ಶೂನ್ಯ, ಸಿಗ್ಮಾ ಎಕ್ಸ್ ಸ್ಕ್ವೇರ್ ಅಂತಂದ್ರೆ 10, ಸಿಗ್ಮಾ ಎಕ್ಸ್ ವಾಯ್ ಅಂತಂದ್ರೆ 240 ಆಗ್ತದೆ. ಈ ರೀತಿಯಾಗಿ ನಾವು ಸುಲಭವಾಗಿ ಏನು ಮಾಡ್ಕೋಬೋದು? ಕಾಲಮ್ಗಳನ್ನು ರೆಡಿಯನ್ನು ಮಾಡ್ಕೊಂಡ್ವಿ. ರೆಡಿ ಮಾಡ್ಕೊಂಡ್ಮೇಲೆ ಈ ಬೇಡಿಕೆ ಮುನ್ನಂದಾಜನ್ನು ಕಂಡುಹಿಡಿಯುವಂಥ ಫಾರ್ಮುಲಾ ಇದೆ. ಬೇಡಿಕೆ ಮುನ್ನಂದಾಜನ್ನು ಕಂಡುಹಿಡಿಯುವುದು Y is equal to A plus B X ಅಂತೇಳಿ. ಇದರಲ್ಲಿ ವಾಯ್ ಅಂತಂದ್ರೆ ವಾರ್ಷಿಕ ಮಾರಾಟವನ್ನು ತೋರಿಸುವಂಥ ಒಂದು ಸಂಕೇತವನ್ನು ಸೂಚಿಸುತ್ತದೆ. ಎ ಅಂತಂದ್ರೆ ಇದು ಸ್ಥಿರವಾದ ಮೌಲ್ಯವನ್ನು ಸೂಚಿಸುತ್ತದೆ. ಬಿ ಅಂತಂದ್ರೆ ನಿರ್ದಿಷ್ಟ ಅವಧಿಯಲ್ಲಿ ಮಾರಾಟದಲ್ಲಾಗುವ ಹೆಚ್ಚಳವನ್ನು ತೋರಿಸುವಂಥ ಒಂದು ಮಾಪಕವನ್ನು ಪ್ರತಿನಿಧಿಸುವಂಥ ಕೆಲಸವನ್ನು ಮಾಡುತ್ತದೆ. ಅದಕ್ಕಾಗಿ ನೀವೇನು ಮಾಡಬೇಕಂತಂದ್ರೆ Y is equal to A plus B X ಅಂತೇಳಿ ಇದು ಬೇಡಿಕೆ ಮುನ್ನಂದಾಜನ್ನು ಕಂಡುಹಿಡಿಯುವಂಥ ಸೂತ್ರ. ಇದನ್ನು ನೀವೇನು ಮಾಡ್ಕೋಬೇಕು? ನೆನಪಿನಲ್ಲಿ ಇಟ್ಕೋಬೇಕಾಗ್ತದೆ. ಇಟ್ಕೊಂಡ್ಮೇಲೆ ಇಲ್ಲಿ ಎರಡು ಮೆಥಡ್ ಬರ್ತಾವೆ. ಒಂದು ಎ, ಇನ್ನೊಂದು ಬಿ. ಯಾಕಂತಂದ್ರೆ ಸೂತ್ರೊಳಗೆ Y is equal to A plus B X ಅಂತೇಳಿ ನಮಗೆ ಕೊಡಲಾಗಿದೆ. ಹಂಗೆ ಕೊಟ್ಟಾಗ ನಮಗೆ ಎ ಮೌಲ್ಯ ಗೊತ್ತಾಗಬೇಕು ಮತ್ತು ಬಿ ಮೌಲ್ಯವನ್ನು ಕಂಡುಹಿಡಿಬೇಕು. ಎ ಮೌಲ್ಯವನ್ನು ಕಂಡುಹಿಡಿಬೇಕಂತಂದ್ರೆ ಎ ಮೌಲ್ಯವನ್ನು ಕಂಡುಹಿಡಿಯುವಂಥ ವಿಧಾನ sigma Y is divide by sigma ಎನ್ನು. ಇದು ಎಯನ್ನು ಕಂಡುಹಿಡಿಯುವಂಥ ಸೂತ್ರ. ಇನ್ನು ಬಿಯನ್ನು ಕಂಡುಹಿಡಿಯುವಂಥ ಸೂತ್ರ ಅಂತಂದ್ರೆ sigma X Y divide by sigma X square. ಇದು ಬಿಯನ್ನು ಕಂಡುಹಿಡಿಯುವಂಥ ಒಂದು ಫಾರ್ಮುಲಾ. ಅಲ್ಲಿ ನಾವು ಆಗಲೇ ಏನು ಟೇಬಲ್ ರಚನೆ ಮಾಡೇವಲ್ಲ, ಆ ಟೇಬಲ್ ರಚನೆ ಮಾಡಿದಾಗ ಸಿಗ್ಮಾ ವಾಯ್ ಅಂದರೆ ಎಷ್ಟು ಬಂತು? 440. ಸಿಗ್ಮಾ ಎನ್ ಅಂತಂದ್ರೆ 5 ವರ್ಷ, ಓಕೆನಾ? ಈಗ ಎರಡು ಏನು ಮಾಡ್ಬೇಕು ನಾವು? ಭಾಗಿಸಬೇಕು. ಐದು ಒಂದಲೆ ಐದು ಒಂದಲೆ ಐದು ಎಂಟಲೆ 40, ನಾಲ್ಕು ಉಳಿತಿ. ಇಲ್ಲಿ ಮುಂದೆ ಶೂನ್ಯ ಇದೆ ಮತ್ತು 40 ಆಗ್ತದೆ. ಐದು ಎಂಟಲೆ 40. ಹೀಗಾಗಿ ಎ is equal to ಎಷ್ಟು ಬಂತಿ? 88 ಬಂತಿ. ಇನ್ನು ಬಿಯನ್ನು ಕಂಡುಹಿಡಿಬೇಕು. ಸಿಗ್ಮಾ ಎಕ್ಸ್ ವೈ ಅಂತಂದ್ರೆ 240. ಸಿಗ್ಮಾ ಎಕ್ಸ್ ಸ್ಕ್ವೇರ್ ಅಂತಂದ್ರೆ 10. 10 ಒಂದಲೆ 10 ಒಂದಲೆ 10 ಎರಡಲೆ 20, ನಾಲ್ಕು ಉಳಿತಿ. 10 ನಾಲ್ಕಲೆ 40. ಹೀಗಾಗಿ ಬಿ is equal to ಎಷ್ಟು ಬಂತಿ? 24 ಬಂತಿ. ಈ ತೆರನಾಗಿ ಎ ಮತ್ತು ಬಿಯನ್ನು ನಾವು ಕಂಡು ಹಿಡಿಯಲಾಗುತ್ತದೆ. ಅದೇ ಇಲ್ಲಿ ನೋಡ್ರಿ, A is equal to sigma Y divide by sigma N. 440 divide by 5 ಭಾಗಿಸಿದಾಗ 88 ಬರ್ತದೆ. ಆಮೇಲೆ ಬಿ ಕಂಡುಹಿಡಿಬೇಕಾದ್ರೆ sigma X Y divide by sigma X square, 240 divide by 10 is equal to 24 ಆಗ್ತದೆ. ಇಷ್ಟು ಬಂದಮೇಲೆ ಆ ಬೇಡಿಕೆ ಮುನ್ನಂದಾಜನ್ನು ಕಂಡುಹಿಡಿಯುವಂಥ ಸೂತ್ರ ಏನಿದೆಯಲ್ಲ, ಅದು ಸ್ವಲ್ಪ ಮಾರ್ಪಾಡುಗೊಳ್ಳುತ್ತದೆ. Y is equal to A ಅಂದರೆ ಎಷ್ಟು? 88. ಇಲ್ಲಿ 88 ಬಂದಿದೆ. ಇನ್ನೊಂದು ಏನಾಯಿತು? ಬಿ ಬಂದಿದೆ. ಬಿ ಅಂದರೆ ಎಷ್ಟು ಬಂತಿಲ್ಲಿ? 24 ಬಂದಿದೆ, 24. ಈಗ ಎಕ್ಸ್ ನಮಗೆ ಗೊತ್ತಿಲ್ಲ. ಆ ಎಕ್ಸನ್ನು ನಾವು ಏನು ಮಾಡೋಕ್ಕೆ ಹೋಗ್ಬೇಕು? ಈಗ ಮುಂದಿನ 5 ವರ್ಷದ ಅಂಕಿಅಂಶವನ್ನು ನಾವು ಬಳಸಬೇಕಾಗ್ತದೆ. ಹೀಗಾಗಿ ವೈ is equal to 88 plus 24 X. ಈ ಒಂದು ಫಾರ್ಮುಲವನ್ನು ಬಳಸಿಕೊಂಡು ಮುಂದಿನ 5 ವರ್ಷದ ಬೇಡಿಕೆಯ ಮುನ್ನಂದಾಜನ್ನು ನಾವು ಕಂಡುಹಿಡಿಯುವಂಥ ಕೆಲಸವನ್ನು ಮಾಡಬೇಕಾಗುತ್ತದೆ. ಏನ ಬನ್ನಿ, ಆ 5 ವರ್ಷದ ದತ್ತಾಂಶವನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡೋಣ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಮೊದಲನೇ ವರ್ಷ, ಓಕೆನಾ? ಈ ಮೊದಲನೇ ವರ್ಷದ ನಾವು ಏನು ಮಾಡೋಣ? ಮಾಹಿತಿಯನ್ನು ಕಲೆ ಹಾಕೋಣ. ಅಂದ್ರೆ ಅಲ್ಲಿ 2024 ಮುಗೀತಲ್ಲ, 2024ರ ನಂತರ ಮುಂದಿನ 5 ವರ್ಷದ ನಾವು ಏನು ಮಾಡಬೇಕೀಗ? ದತ್ತಾಂಶವನ್ನು ಕಂಡುಹಿಡಿಯುವಂಥ ಕೆಲಸವನ್ನು ಮಾಡಬೇಕು. ಮುಂದಿನ 5 ವರ್ಷ ಅಂತಂದ್ರೆ ಈಗ ಎರಡು ಸಾವಿರದ ಇದು 25 ಆಗ್ತದೆ. ಇದು 2025. ಅಲ್ಲಿ ಸೂತ್ರ ಏನಿದೆ? Y is equal to 88 plus 24 X ಅಂತೇಳಿ, 24 ಎಕ್ಸ್. ಇಲ್ಲಿ ಏನು ಮಾಡ್ಯಾವ ಅಂತಂದ್ರೆ ಎಕ್ಸ್ ಅಂದ್ರೆ 3 ಅಂತೇಳಿ ನಾವು ಸೆಲೆಕ್ಷನ್ ಮಾಡೀವಿ. ಯಾಕೆ ಎಕ್ಸ್ ಅಂದ್ರೆ ನಾವು 3 ಅಂತ ಸೆಲೆಕ್ಷನ್ ಮಾಡೇವು ಅಂತಂದ್ರೆ ಅಲ್ಲಿ ಮಧ್ಯ ವರ್ಷ ಏನಿದೆ? 3 ಇದೆ. 2020, 2021, 2022 ಈ ಥರ ಇದೆಯಲ್ಲ, 1, 2, 3. ಆ ಮಧ್ಯ ವರ್ಷ ಏನಿದೆಯಲ್ಲ, ಆ ಮಧ್ಯ ವರ್ಷದ ಒಂದು ಅಂಕಿಯನ್ನು ತೆಗೆದುಕೊಂಡು ಇಲ್ಲಿ ಮುಂದಿನ ವರ್ಷದ 5 ವರ್ಷದ ದತ್ತಾಂಶವನ್ನು ಕಂಡುಹಿಡಿಯುವಂಥ ಕೆಲಸವನ್ನು ಮಾಡಲಾಗ್ತದೆ. ಹೀಗಾಗಿ ಎಕ್ಸನ್ನು ನಾವೇನು ತೊಗೊಂಡೇವಿ? 3 ಅಂತೇಳಿ ತೊಗೊಂಡೇವಿ. ಹೀಗಾಗಿ 88ಕ್ಕೆ 88, ಎಕ್ಸ್ ಅಂದ್ರೆ 3, 24 ಮೂರೇ ಎಷ್ಟು? 72 ಆಗ್ತದೆ. ಈಗ 88 ಮತ್ತು 72ನ್ನು ಕೂಡಿಸಿದಾಗ ನಮಗೆ 160 ಆಗುತ್ತದೆ. ಇನ್ನು 2026 ಒಂದು ಅಂಕಿಅಂಶ ಬೇಡಿಕೆ ಮುನ್ನಂದಾಜು Y is equal to 88 plus 24, X ಅಂತಂದ್ರೆ 4 ತೊಗೊಂಡೇವಿ. 24 ನಾಲ್ಕಲೆ 96, 88 ಮತ್ತು 96ನ ಕೂಡಿಸಿದಾಗ 184. ಇನ್ನು 2027 ಇಲ್ಲಿ ನೋಡಿರಿ, 88ಕ್ಕೆ 88 ಪ್ಲಸ್ 24, ಎಕ್ಸ್ ಅಂದ್ರೆ 5 ತೊಗೊಂಡೇವಿ. 24 ಐದಲೇ 120. ಈಗ 88 ಮತ್ತು 120 ಕೂಡಿಸಿದಾಗ 208 ಆಯಿತು. ಇನ್ನು 2028ರ ಒಂದು ಮಾಹಿತಿ, Y is equal to 88 plus 24, X ಅಂದ್ರೆ 6 ತೊಗೊಂಡೇವಿ. 24 ಆಗಲೇ 144. ಈಗ 88 ಮತ್ತು 144 ಕೂಡಿಸಿದಾಗ ಬರುವಂಥ ಉತ್ತರ 232 ಆಗುತ್ತದೆ. ಇನ್ನು ಕೊನೆಯ ವರ್ಷದ್ದು Y is equal to 88 plus 24, X ಅಂದ್ರೆ 7 ತೊಗೊಂಡೇವಿ. ಆವಾಗ 88 ಪ್ಲಸ್ 24 ಏಳೇ 168. ಈಗ 88 ಮತ್ತು 168 ಎರಡು ಕೂಡಿಸಿದಾಗ 256. ಓಕೆನಾ? ಇದು ಒಂದು 160 ಬಂದಿದೆ. 184, 208, 232, ಇನ್ನೊಂದು ಯಾವುದು? 256. ಇದು ಮುಂದಿನ 5 ವರ್ಷದ ಟಾಟಾ ಕಂಪನಿ. ಯಾವ ಕಂಪನಿ?
ಟಾಟಾ ಕಂಪನಿ ಮಾರಾಟದ ಪ್ರಮಾಣ ಆಗಿದೆ. ಈ ಮುಂದಿನ 5 ವರ್ಷದ ಅಂಕಿಅಂಶವನ್ನು ಗಮನಿಸಿದಾಗ ಟಾಟಾ ಕಂಪನಿಯ ಮಾರಾಟದ ಪ್ರಮಾಣ ಮುಂದಿನ 5 ವರ್ಷಗಳಲ್ಲಿ ಹೆಚ್ಚಳವಾಗಿರುವುದು ನಮಗೆ ಕಂಡು ಬರುತ್ತದೆ. ಯಾಕಂದ್ರೆ 160 ಆಗ್ತದೆ, 184 ಆಯಿತು, 208 ಆಯಿತು, 232 ಆಯಿತು, 256 ಆಯಿತು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಸುಲಭವಾಗಿ ಈ ರೀತಿಯಾಗಿ ಲೆಕ್ಕವನ್ನು ಬಿಡಿಸುವುದರ ಮೂಲಕ ನೀವೇ ಮಾಡ್ಬೋದು. ಎಕ್ಸಾಮ್ ಒಳಗೆ 15 ಅಂಕಕ್ಕೆ 15 ಅಂಕವನ್ನು ಪಡೆಯುವುದರ ಮೂಲಕ ಅತಿ ಹೆಚ್ಚು ಅಂಕವನ್ನು ಗಳಿಸುವುದು ನಿಮಗೆ ಸಹಾಯಕವಾಗ್ತದೆ ಎಂಬುದನ್ನು ಭಾವಿಸಿಕೊಳ್ಳುತ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸುವಂಥ ಕೆಲಸವನ್ನು ಮಾಡ್ತೇನೆ. ಇಲ್ಲಿಯ ತನಕ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈ ತರಗತಿಯನ್ನು ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.